Hi friends, welcome to my channel. ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಒಂದು ಮನೆಮದ್ದಾಗಿ ಇಲಿಗಳನ್ನ ಯಾವ ರೀತಿ ಓಡಿಸೋದು ಅನ್ನೋದ್ರ ಬಗ್ಗೆ ಮನೆಮದ್ದು ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಸ್ಪೂನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡೆ, ಮತ್ತು ಒಂದು ಸ್ಪೂನು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಸಾಮಾನ್ಯವಾಗಿ ಮನೆಗಳಲ್ಲಿ ಹಾರ್ಪಿಕ್ ಇದ್ದೇ ಇರುತ್ತಲ್ವ, ಒಂದು ಸ್ಪೂನು ಹಾರ್ಪಿಕ್ನ ಹಾಕ್ತಾ ಇದ್ದೀನಿ. ಇವೆಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಹಾರ್ಪಿಕ್ ಸ್ಮೆಲ್ಲು ತುಂಬ ಘಾಟಾಗಿರುತ್ತೆ. ಘಾಟು ಅಂದರೆ ಇಲಿಗಳಿಗೆ ಆಗೋದಿಲ್ಲ, ಅದ್ರ ಸ್ಮೆಲ್ಗೆ ಕೂಡ ಇಲಿಗಳು ಬರಲ್ಲ. ಇದನ್ನು ಉಂಡೆಗಳಾಗಿ ಒಣಗಿಸ್ಬಿಟ್ಟು ಅದು ಬಿಲಗಳು ಎಲ್ಲೆಲ್ಲಿರುತ್ತೆ ಅಲ್ಲೂ ಬೇಕಾದ್ರೆ ಇಟ್ಕೋಬೋದು. ಆದರೆ ನಾನು ಟೊಮೊಟೊ ಹಣ್ಣಲ್ಲಿ ಹಾಕ್ತಾಯಿದ್ದೀನಿ. ಯಾಕಂದರೆ ಇಲಿಗಳಿಗೆ ಟೊಮೊಟೊ, ಈರುಳ್ಳಿ, ಆಲೂಗೆಡ್ಡೆ ಅಂದರೆ ತುಂಬ ಇಷ್ಟ ಅಲ್ವಾ, ತಿನ್ನೋಕೆ ಬಂದೇ ಬರ್ತವೆ. ಅದಕ್ಕೋಸ್ಕರ ಟೊಮೊಟೊ ಹಣ್ಣಿನಲ್ಲಿ ಇರುವಂಥ ತಿರುಳೆಲ್ಲ ತೆಗೆದ್ಬಿಟ್ಟು ಅದರೊಳಗಡೆ ಈ ಮಿಶ್ರಣವನ್ನು ತುಂಬಿ ಇಲಿಗಳು ಬಿಲಗಳು ಎಲ್ಲೆಲ್ಲಿರುತ್ತೆ, ನಾವು ಇಲಿಗಳು ಎಲ್ಲೆಲ್ಲಿ ಬರ್ತಾ ಇರುತ್ತೆ, ಮತ್ತು ಸಾಮಾನ್ಯವಾಗಿ ಭತ್ತನ ಸ್ಟೋರ್ ಮಾಡಿಟ್ಟೇ ಇರುವಂಥ ಮನೆಗಳಲ್ಲಿ ಇಲಿಗಳು ಇದ್ದೇ ಇರುತ್ತೆ. ಅಲ್ಲೇ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೆಕ್ಸ್ಟ್ ನಾನು ಒಂದು 10 ಮೆಣಸನ್ನ ಕಾಳುಗಳನ್ನ ತೊಗೊಂಡು ಪುಟಾಣಿಗೆ ಹಾಕ್ಕೊಂಡು ಪೌಡರ್ ಮಾಡಿಕೊಂಡು ಅದನ್ನು ಕೂಡ ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೂ ಕೂಡ ಒಂದು ಸ್ಪೂನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಎರಡನ್ನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು ಟೊಮೊಟೊ ಹಣ್ಣಿಗೆ ತಿರುಳನ್ನು ತೆಗೆದ್ಬಿಟ್ಟು ಅದರೊಳಗಡೆ ಈ ಮಿಶ್ರಣವನ್ನು ಹಾಕಿಡಬೇಕು. ಯಾಕಂದರೆ ಘಾಟಿರೋದ್ರಿಂದ ಇಲಿಗಳು ಮತ್ತೆ ಬರಲ್ಲ. ಈ ಘಾಟು ನಾವೆಲ್ಲೆಲ್ಲಿ ಇಲಿಗಳು ಓಡಾಡುತ್ತೆ ಅಲ್ಲಲ್ಲಿ ಇಟ್ಟಾಗ ಇದನ್ನು ಅದ್ರ ಸ್ಮೆಲ್ಗೆ ಮತ್ತೆ ಇಲಿಗಳು ಬರಲ್ಲ, ಹೊರಗಡೆ ಹೋಗ್ತವೆ. ಈ ಟಿಪ್ಸು ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಮತ್ತೆ ಒಂದು ಸ್ಪೂನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ಪೂನು ಖಾರದ ಪುಡಿ ತೊಗೊಂಡಿದ್ದೀನಿ. ಎರಡೂ ಕೂಡ ಮಿಶ್ರಣ ಮಾಡಿ. ಖಾರದ ಪುಡಿ ತುಂಬ ತುಂಬ ಘಾಟಾಗಿರೋದ್ರಿಂದ ಘಾಟು ಅಂದರೆ ಆಗಲ್ಲ ಇಲಿಗಳಿಗೆ. ಹಾಗಾಗಿ ಇಲಿಗಳು ಎಲ್ಲೆಲ್ಲಿ ಓಡಾಡ್ತವೆ, ಬಿಲಗಳು ಎಲ್ಲೆಲ್ಲಿರುತ್ತೆ ಅಲ್ಲೆಲ್ಲ ಈ ಮಿಶ್ರಣವನ್ನು ಒಂದು ಟೊಮೊಟೊ ಹಣ್ಣಿಗೆ ಅಥವಾ ಈರುಳ್ಳಿಗೆ ಹಾಕಿ ಅಥವಾ ಆಲೂಗೆಡ್ಡೆಗೆ ಹಾಕಿಡಿ. ನಾನು ಟೊಮೊಟೊ ಹಣ್ಣಿಗೆ ಹಾಕಿಡ್ತಾ ಇದ್ದೀನಿ ಈ ಪೇಸ್ಟ್ನ. ಅಲ್ಲಿ ಇಟ್ಟಾಗ ಘಾಟಿನ ಸ್ಮೆಲ್ಗೆ ಮತ್ತೆ ಇಲಿಗಳು ಅಲ್ಲಿಗೆ ಸುಳಿಯೋದಿಲ್ಲ. ಭತ್ತನ ಯಾವ ಮನೇಲಿ ಸ್ಟೋರ್ ಮಾಡಿ ಇಟ್ಟಿರ್ತೀರಿ ಅಲ್ಲಿ ಇಡಿ. ಮತ್ತು ಸಾಮಾನ್ಯವಾಗಿ ಬಿಳಿ ಎಕ್ಕದ ಗಿಡ ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ. ಎಕ್ಕದ ಗಿಡದ ಎಲೆಗಳು ಕಂಡ್ರೆ ಅದ್ರ ಸ್ಮೆಲ್ಲು ಒಂಥರ ಬ್ಯಾಡ್ ಸ್ಮೆಲ್ ಇರುತ್ತೆ. ಆ ಬ್ಯಾಡ್ ಸ್ಮೆಲ್ ಕಂಡ್ರೆ ಇಲಿಗಳಿಗೆ ಆಗಲ್ಲ. ಎಲ್ಲೆಲ್ಲಿ ಇಲಿಗಳು ಓಡಾಡ್ತವೆ ಅಲ್ಲಿಗೆಲ್ಲ ಕೂಡ ಈ ಎಕ್ಕದ ಎಲೆಗಳನ್ನ ಇಡೋದ್ರಿಂದ ಆ ಇಲಿಗಳು ಮತ್ತೆ ಅಲ್ಲಿಗೆ ಸುಳಿಯೋಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.